Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಇವಾಗ ಸಂಜೆ ನಾನು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ಓನರ್ ಪಾಪದ್ದು ಬರ್ತಡೇ ಇದೆ. ಸೊ ಇನ್ವೈಟ್ ಮಾಡಿದ್ದಾರೆ, ಹೋಗ್ತಿದ್ದೀವಿ. ಇನ್ನು ಸ್ವಲ್ಪ ಟೈಮ್ ಇದೆ, ಇನ್ನು ಸಂಜು ಬರಬೇಕು. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ಸಂಜುಗೋಸ್ಕರ. ಚಿನ್ನು ಮತ್ತು ನಾನು ಸಂಜು ಎಲ್ಲ ಹೋಗ್ತಿದ್ದೀವಿ, ಚಿಕ್ಕ ಪಾಪುದು ಬರ್ತ್ಡೇ. ಸೊ ಅದಕ್ಕೆ ಇವಾಗ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ. ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬ ಚೆನ್ನಾಗಿತ್ತೆ ಬರ್ತಡೇ ಪಾರ್ಟಿ ಎಲ್ಲ. ಸಂಜು ಬರ್ತಿದ್ದಾಗೇ ಹೊರಡಬೇಕು. ಚಿನ್ನೂ ರೆಡಿಯಾಗಿ ವೆಯ್ಟ್ ಮಾಡ್ತಾ ಕೂತಿದ್ದಾನೆ ಅವ್ರ ಪಪ್ಪಂಗೆ. ತೋರಿಸ್ತೀನಿ ಈಗ. ಚಿನ್ನು, ಹಾಯ್ ಮಾಡು.
ಹಾಯ್.
ಚಿನ್ನು, ಏನು ಗಿಫ್ಟ್ ಕೊಡೋದು?
ಹ್ಮ್, ಗೊಂಬೆ ಏನಾದ್ರು ಕೊಡೋಣ.
ಏನಾದರೂ ಕೊಡೋಣವಾ? ಹ್ಞೂ, ಟೆಡ್ಡಿ ಕೊಡೋಣವಾ?
ಹ್ಮ್.
ಪಪ್ಪ ಬರ್ತಿದ್ದಂಗೆ ಹೋಗ್ಬಿಟ್ಟು ತೊಗೊಂಡು ಬಂದು ಪ್ಯಾಕ್ ಮಾಡಿಸ್ಕೊಂಡು ಹೋಗಿ ಕೊಟ್ಬಿಟ್ಟು ಬರೋಣ, ಓಕೆ?
ಹ್ಮ್.
ನಿಂಗೆ ಖುಷಿನಾ ಬರ್ತಡೇಗೆಲ್ಲ ಹೋಗೋಕ್ಕೆ? ಯಾರು ಬರ್ತಡೇಗೆ ಹೋಗ್ತಿರೋದು?
ಖುಷಿ ಬರ್ತದೆ.
ಖುಷಿ ಬರ್ತಡೆಗೆ. ಖುಷಿ ಬರ್ತಡೆಗೆ ಹೋಗೋಕ್ಕೆ ತುಂಬ ಖುಷಿ ಅಲ್ವಾ?
ಖುಷಿ ಅಂತಾರಲ್ಲ, ಖುಷಿ ಖುಷಿ.
ಖುಷಿ ಹ್ಞೂ ಓಕೆ, ಪಪ್ಪ ಬರ್ತಿದ್ದಾಗೆ ಹೊರಡೋಣ.
ಫ್ರೆಂಡ್ಸ್, ಸಂಜು ಬಂದರು. ಸಂಜು ಬರ್ತಿದ್ದಂಗೆ ಏನಾದರೂ ಗಿಫ್ಟ್ ತಗೊಂಡು ಬರೋಣ ಅಂತ ಬಂದ್ವಿ. ನಾನು ಏನಾದರೂ ಟೆಡ್ಡಿ ಈ ಥರದ್ದು ಏನಾದರೂ ಕೊಡೋಣ ಅಂತ ಅಂದ್ಕೊಂಡೆ. ಚಿನ್ನು ಹೇಳ್ದ, ಡಾಗಿ ಕೊಡೋಣ ಅಮ್ಮ, ಡಾಗಿ ಅಂದರೆ ತುಂಬ ಇಷ್ಟ ಪಾಪುಗೆ, ಯಾವಾಗಲೂ ಡಾಗಿ ನೋಡ್ತಾ ನಿಂತಿರ್ತಾಳೆ, ಕೊಟ್ಟರೆ ಖುಷಿ ಆಗುತ್ತೆ ಅಂತ ಹೇಳ್ದ. ಸೊ ಅವನೇ ಸೆಲೆಕ್ಟ್ ಮಾಡಿದ್ದು, ನೀನೇ ಸೆಲೆಕ್ಟ್ ಮಾಡು ಅಂತ ಹೇಳಿದ್ವಿ. ಅವನೇ ಹೋಗಿ ಸೆಲೆಕ್ಟ್ ಮಾಡ್ದ. ಸೊ ಇವಾಗ ಪ್ಯಾಕ್ ಮಾಡಿಸ್ಕೊಂಡು ಹೋಗಬೇಕು. ಅವನಿಗೆ ಈ ಥರ ಗಿಫ್ಟೆಲ್ಲ ಕೊಡೋದು ಅಂದರೆ ಸಖತ್ ಇಷ್ಟ. ಫ್ರೆಂಡ್ಸ್ದು ಯಾರ್ದಾದ್ರು ಬರ್ತಡೇ ಇದ್ದರೂ ಅಷ್ಟೇ, ಏನಾದರೂ ಗಿಫ್ಟ್ ತೊಗೊಂಡು ಬರೋಣ ಅಂತ ಕೂತ್ಬಿಡ್ತಾನೆ. ಇಲ್ಲ ಅವ್ರ ಪಪ್ಪಂಗೆ ಕಾಲ್ ಮಾಡಿ ಹೇಳ್ಬಿಡ್ತಾನೆ, ಏನಾದರೂ ಗಿಫ್ಟ್ ತೊಗೊಂಡು ಬಾ ಪಪ್ಪ, ನಮ್ಮ ಫ್ರೆಂಡ್ ಬರ್ಡೇ ಇದೆ, ನಾನು ಹೋಗ್ಬೇಕು ಇವತ್ತು, ಆ ಥರ ಹೇಳ್ಬಿಡ್ತಾನೆ. ಅವನಿಗೆ ಸಖತ್ ಇಷ್ಟ ಗಿಫ್ಟು ಕೊಡೋದು ಅಂತ ಅಂದರೆ.
ಈ ಮ್ಯಾರೇಜ್.
ನೋಡಿ ಚಿನ್ನು, ಚಿನ್ನು ಒಂದು ನಿಮಿಷ ಬಾ ಇಲ್ಲಿ.
ಚಿನ್ನು ಅವ್ನ ಫ್ರೆಂಡ್ಸ್ ಎಲ್ಲ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದ. ಸೊ ಅವ್ನ ಫ್ರೆಂಡ್ಸ್ ಎಲ್ಲ ಬಂದರು, ಇವಾಗ ಹೋಗ್ತಿದ್ದೀವಿ. ಅವನಿಗೆ ಸಖತ್ ಇಷ್ಟ ಈ ಥರ ಬರ್ತಡೇ ಪಾರ್ಟಿ ಅಂತ ಅಂದರೆ, ಅದರಲ್ಲೂ ಚಿಕ್ಕ ಮಕ್ಕಳದ್ದು ಬರ್ತಡೇ ಅಂತ ಅಂದರೆ ಸಖತ್ ಇಷ್ಟಪಟ್ಟು ಹೋಗ್ತಾನೆ.
ಬಾ ಬಾ
ಖುಷಿ ಖುಷಿ ಹಾಯ್ ಖುಷಿ ಖುಷಿ ಖುಷಿ. ಮುಂದೆ ಬಾ.
రండి ఇక్కడ. దా నువ్వు దా. ఫోటో ఫోటో చూడు లాహ ఇట్రా ముందుకు రా నువ్వు. రే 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 ఇది నిల్చో నాన్న, ఇది నిల్చో. ఫోటో చూడు, ఫోన్ చూడు. ఖుషి, ఏ ఖుషి, హాయ్.
ಫ್ರೆಂಡ್ಸ್, birthday party ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆ ಡಿನ್ನರ್ ಮುಗಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ಬಟ್ ನಾವು ಈ ಕಾರ್ತಿಕ್ ಮಾಸದಲ್ಲಿ ನಾವು ನಾನ್ ವೆಜ್ ತಿನ್ನಲ್ಲ, ಸೊ ಅದರಿಂದಾಗಿ ಬೇಡ ಅಂತ ಹೇಳಿ ಬಂದ್ವಿ. ಆದರೆ ಪದೇ ಪದೇ ಓನರ್ ಕಾಲ್ ಮಾಡ್ತಾನೇ ಇದ್ದರು, ಸಂಜುಗೆ ಬನ್ನಿ ಊಟ ಮಾಡ್ಕೊಂಡು ಹೋಗಿ ಪರವಾಗಿಲ್ಲ ಅಂತ. ಅದಕ್ಕೆ ನಾನು ಸಂಜು ನೀನು ಹೋಗಿ ಮಾಡ್ಕೊಂಡು ಬಾ, ನಾನೇನು ತಿನ್ನಲ್ವಲ್ಲ ಅಂತ ಹೇಳಿದೆ. ಸೊ ಸಂಜು ಊಟಕ್ಕೆ ಅಂತ ಹೋದರು. ಸೊ ಇವಾಗ ನಾನು ಚಿನ್ನು ಮನೇಲೇ ಏನಾದರೂ ಮಾಡಿಕೊಂಡು ತಿನ್ನಬೇಕು. ಫ್ರೆಂಡ್ಸ್, ಇದು ಬೆಳಿಗ್ಗೆ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಅಲ್ಲಿಂದ ಬಂದಮೇಲೆ ಬರ್ತಡೇ ಮುಗಿಸ್ಕೊಂಡು ಬಂದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಪಡ್ಡು ಮಾಡ್ತಿದ್ದೀನಿ.
ಇಡ್ಲಿ ಬ್ಯಾಟರ್ ಮಿಕ್ಕಿತ್ತು ಸ್ವಲ್ಪ, ಸೊ ಅದನ್ನೇ ನಾನು ಇವತ್ತು ಪಡ್ಡು ಮಾಡ್ತಿದ್ದೀನಿ. ನಮ್ಮ ಮನೇಲಿ ಹೀಗೇ ನಾನು ಇಡ್ಲಿ ಬ್ಯಾಟರ್ ಅಥವಾ ದೋಸೆ ಬ್ಯಾಟರ್ ಏನಾದರೂ ಮಿಕ್ಕೊಂಡಿದ್ರೆ ನಾನು ಅದನ್ನು ಪಡ್ಡು ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಬನ್ನಿ, ಇದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಆನಿಯನ್ ಕೂಡ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕ್ಯಾರೆಟು, ಹಾಗೆ ಸ್ವಲ್ಪ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇನ್ನು ಬೇರೆ ಬೇರೆ ಸಬ್ಸಿಗೆ ಸೊಪ್ಪು ಹಾಗೆ ಬೇರೆ ಬೇರೆ ವೆಜಿಟೇಬಲ್ಸ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಸಿಂಪಲಾಗಿ ಸಾಕು ಅಂತ ಹೇಳಿ ಸ್ವಲ್ಪನೇ ಇದ್ದಿದ್ದು ಇಡ್ಲಿ ಬ್ಯಾಟರ್, ಸೊ ಅದಕ್ಕೇ ಇದನ್ನೆಲ್ಲ ಮಿಕ್ಸ್ ಮಾಡಿ ಮಾಡ್ತಿದ್ದೀನಿ. ನಮ್ಮ ಚಿನ್ನುಗೆ ಸಿಕ್ಕಾಪಟ್ಟೆ ಇಷ್ಟ ಪಡ್ಡು ಅಂತಂದರೆ ಅವ್ನಿಗೆ ತುಂಬ ಇಷ್ಟ. ಅವನೇ ಕೇಳ್ತಿದ್ದಿದ್ದು, ನಾನು ದೋಸೆನೇ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ, ಅವನು ನಂಗೆ ದೋಸೆ ಬೇಡ ಅಂತ ಹೇಳ್ದ. ಅದಕ್ಕೆ ನಾನು ಇದನ್ನೇ ಪಡ್ಡು ಮಾಡಿಬಿಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಸಿಂಪಲಾಗಿ ಅದು ಬೇಗ ಆಗುತ್ತೆ ಅಂತ ಹೇಳಿ ಮಾಡ್ತಿದ್ದೀನಿ. ನಿಮ್ಮ ಮನೇಲೂ ದೋಸೆ ಬ್ಯಾಟರ್ ಅಥವಾ ಇಡ್ಲಿ ಬ್ಯಾಟರ್ ಏನಾದರೂ ಮಿಕ್ಕಿದರೆ ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಸಿಂಪಲಾಗಿದ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಸಿ ಕಾಳು ಸೀಸನ್ ಇವಾಗಂತೂ, ತೊಗರಿ ಕಾಳು ಇರ್ಬೋದು, ಹಾಗೆ ಅಲಸಂದೆ ಕಾಳು ಇರ್ಬೋದು, ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಸಿ ಕಾಳಲ್ಲಿ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಮಾಡಿದ್ರೆ ಖಂಡಿತ ರೆಸಿಪಿನ ಶೇರ್ ಮಾಡ್ತೀನಿ, ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಪಡ್ಡುಗೆಲ್ಲ ಶೇಂಗಾ ಚಟ್ನಿ ಈ ಥರ ಎಲ್ಲ ಮಾಡಿಕೊಂಡು ತಿಂದರೆ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಸೊ ನಮ್ಮ ಮನೇಲೂ ಎಲ್ರಿಗೂ ಇಷ್ಟ, ಸಂಜುಗೂ ಸಿಕ್ಕಾಪಟ್ಟೆ ಇಷ್ಟ ಪಡ್ಡು ಎಲ್ಲ. ಅವರಿಗೆ ಸ್ನ್ಯಾಕ್ಸ್ ಟೈಮ್ಗೆ ಮಾಡಿಕೊಟ್ರೆ ತುಂಬ ಇಷ್ಟ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ ಅದು ಅಷ್ಟೊಂದು ಇಷ್ಟಪಡಲ್ಲ, ಆದರೆ ಸ್ನ್ಯಾಕ್ಸ್ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇಷ್ಟಪಡ್ತಾರೆ. ತುಂಬ ಸಿಂಪಲಾಗಿ ಬೇಗನೆ ಮಾಡ್ಕೊಳ್ಬೋದು. ನನಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಹಾಗೆ ಪಡ್ಡುನೇ ಪಡ್ಡುಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಮಾಡ್ತಿರೋದು ಇಡ್ಲಿ ಬ್ಯಾಟರಲ್ಲಿ, ಆದರೆ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಉದ್ದಿನಬೇಳೆ ಎಲ್ಲ ಜಾಸ್ತಿ ಹಾಕಿ ರುಬ್ಬಿಟ್ಟಿರ್ತೀವಲ್ವ, ಸೊ ತುಂಬಾ ಚೆನ್ನಾಗಿತ್ತು. ಮೇಲೆಲ್ಲ ಕ್ರಿಸ್ಪಿಯಾಗಿ, ಒಳಗಡೆ ತುಂಬ ಸ್ಪಾಂಜಿಯಾಗಿ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ಈ ಪಡ್ಡುಗೆ ಕಾಂಬಿನೇಷನ್ ಆಗಿ ಶೇಂಗಾ ಚಟ್ನಿ ಮಾಡಿದ್ದೆ. ಶೇಂಗಾ ಚಟ್ನಿದು ವಿಡಿಯೋ ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಎಡಿಟ್ ಮಾಡಬೇಕಾದ್ರೇ ಗೊತ್ತಾಗಿದ್ದು ಓ ವಿಡಿಯೋ ರೆಕಾರ್ಡ್ ಆಗಿಲ್ಲ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ನಾನು ಖಂಡಿತ ಶೇಂಗಾ ಚಟ್ನಿ ನಾನು ಹೇಗೆ ಮಾಡಿದೆ ಅನ್ನೋದನ್ನು ತಿಳಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಫ್ರೆಂಡ್ಸ್, ನೋಡ್ತಿರ್ಬೋದು ನೀವು, ಪಡ್ಡು ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಮೇಲೆಲ್ಲ ಕ್ರಿಸ್ಪಿ ಆಗಿದೆ, ಹಾಗೆ ಒಳಗಡೆ ಅಂತೂ ತುಂಬಾ ಸಾಫ್ಟಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಟೈಮ್ಗೆ, ಬ್ರೇಕ್ಫಾಸ್ಟ್ಗೆ ಎಲ್ಲ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಓಕೆನಾ? ಇವಾಗ ಚಿನ್ನುಗೂ ಸ್ಕೂಲಿಗೆ ಲೇಟ್ ಆಗ್ತಿತ್ತು, ಸೊ ಇವಾಗ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅವನಿಗೆ ಅವನು ಇಲ್ಲಿ ಸ್ವಲ್ಪನೇ ತಿಂದ, ಅಲ್ಲಿಗೆ ಸ್ವಲ್ಪ ಜಾಸ್ತಿ ಹಾಕಮ್ಮ ಅಂತ ಹೇಳ್ದ, ಅದಕ್ಕೆ ಹಾಕಿದ್ದೀನಿ. ಇವಾಗ ಬಾಕ್ಸ್ ಎಲ್ಲ ರೆಡಿ ಆಯಿತು. ಈಗ ಸ್ನ್ಯಾಕ್ಸ್ಗೆ ಏನಾದರೂ ಫ್ರೂಟ್ಸ್ ಹಾಕೋಣ ಅಂತ ನೋಡ್ತಿದ್ದೀನಿ.
ಫ್ರೂಟ್ಸಲ್ಲಿ ಅವನು ಕಸ್ಟರ್ಡ್ ಆ್ಯಪಲ್ ಕೇಳ್ದ, ಸೀತಾಫಲನ. ಬಟ್ ಅದು ನೋಡ್ತಿದ್ದೆ, ಎಲ್ಲನೂ ನೋಡ್ತಿದ್ದೆ, ಯಾವುದು ಸರಿಯಾಗಿ ಹಣ್ಣಾಗಿರಲಿಲ್ಲ ಅದು. ಇನ್ನೂ ಒಂದೆರಡು ದಿನ ಬೇಕಿತ್ತು ಅದು ಹಣ್ಣಾಗೋದಕ್ಕೆ. ಅದಕ್ಕೆ ಯಾವ್ದು ಹಾಕ್ಲಿ ಅಂತ ಕೇಳ್ತಿದ್ದೆ. ಅವನು ಆರೆಂಜ್ ಹಾಕಮ್ಮ ಅಂತ ಹೇಳ್ದ. ಓಕೆ, ಆರೆಂಜ್ನೇ ಹಾಕ್ಬಿಡೋಣ ಅಂತ ಹೇಳಿ ಯಾವುದು ಫುಲ್ ಹಣ್ಣಾಗಿದೆ ನೋಡಿಬಿಟ್ಟು ಹಾಕೋಣ ಅಂತ ಹೇಳಿ ನೋಡ್ತಿದ್ದೆ. ಅವನಿಗೆ ಆರೆಂಜ್ ಕೂಡ ತುಂಬ ಇಷ್ಟ. ಟೋಟಲಿ ಅವನಿಗೆ ಫ್ರೂಟ್ಸ್ ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ. ಅವನು ನಾನ್ ವೆಜ್ ಎಲ್ಲ ಇಷ್ಟಪಡಲ್ಲ, ಬಟ್ ಫ್ರೂಟ್ಸ್ ಅಂದರೆ ತುಂಬ ಇಷ್ಟಪಡ್ತಾನೆ. ಇವಾಗ ಸ್ನ್ಯಾಕ್ಸು ಕೂಡ ಎಲ್ಲ ರೆಡಿ ಆಯಿತು. ಈಗ ಸ್ಕೂಲ್ಗೆ ಕಳಿಸ್ಬೇಕು, ಟೈಮ್ ಆಗಿಬಿಟ್ಟಿದೆ. ಸ್ಕೂಲ್ಗೆ ಹೊರಟ ಚಿನ್ನು.
ಚಿನ್ನು ಬಾಯ್ ಬಾಯ್.
ಸಂಜು ಚಿನ್ನುನ ಸ್ಕೂಲಿಗೆ ಬಿಟ್ಟು ಬಂದು ಅವರು ಕೂಡ ತಿಂಡಿ ತಿಂದು ಇವಾಗ ಆಫೀಸ್ಗೆ ಹೊರಟರು. ಇವರಿಬ್ಬರು ಹೊರಟಾದ್ಮೇಲೆ ನನ್ನ ಬೇರೆ ಕೆಲಸಗಳು, ಇವಾಗ ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಇದೆ. ಚಿನ್ನುನ ಸ್ಕೂಲಿಂದ ಕರ್ಕೊಂಡು ಬರೋಷ್ಟರಲ್ಲಿ ಅದನ್ನೆಲ್ಲ ಮುಗಿಸ್ಕೊಳ್ಬೇಕು. ವೀಡಿಯೋಸ್ ಅಂತೂ ಬೇಗ ಮಾಡ್ಕೊಳ್ಬೋದು, ಬಟ್ ಎಡಿಟಿಂಗ್ದೇ ಸ್ವಲ್ಪ ಟೈಮ್ ತಗೊಳ್ಳೋದು. ಫ್ರೆಂಡ್ಸ್, ಇದು ನೋಡಿ ಹೇಗಿದೆ ಅಂತ.
ನೋಡೋಕೆ ಎಲೆ ಥರ ಇದೆ, ಯಾವುದೋ ಒಂದು ಗಿಡದ ಎಲೆ ಥರ. ಇದು ನೋಡಿದ್ರೆ
ಅಯ್ಯೋ, ಅದೇನ್ ಎಲ್ಲೋ ಯಾಕೆ ಎಲೆ ತರ ಐತೆ ಅದು?
ಹೇಗಿದೆ ನೋಡಿ ಚಿನ್ನು.
ಅಮ್ಮ, ಹೆಂಗೆ ಅದು ಎಲೆ ತರ ಇರುತ್ತೆ?
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ?
ಹಾ, ಆದ್ರೆ ಹೆಂಗಿರುತ್ತೆ ಅದ್ ಎಲೆ?
ಗೊತ್ತಿಲ್ಲ.
ಅಮ್ಮ, ಕಾಕ್ರೋಚ್ ಮೇಲಿರೋದು. ಐತೆ ಮತ್ತೆ.
ರಿಯಾ ಹಿಡ್ಕೋ ಹಿಡ್ಕೋ ಅದನ್ನ. ಚಿನ್ನು ನೀನ್ ಹಿಡ್ಕೊಳ.
ನಾನು
ರಿಯನ್ಗೆ ಇವಾಗ ಹಿಡಿದ್ಬಿಟ್ಟು ಬಿಡ್ತೀನಿ. ವಾವ್, ಎಲ್ಗೋ ಹೋಗ್ತಿದ್ಯೆ. ಅಪ್ಪ
ಈ ಮೇಲು ಕತ್ಕೊಳ್ಳುತ್ತೆ ಅಮ್ಮ, ಅದ್ ಹೆಂಗ್ ಮೇಲು ಕತ್ತುತ್ತೆ ಅದು?
ಗೊತ್ತಿಲ್ಲ, ಇವಾಗ ಹತ್ತುತ್ತಿದ್ಯಲ್ಲ ಹಂಗೇನೆ. ಅಪ್ಪಪ್ಪ ಹೆಂಗಿದೆ ನೋಡು.
ಈ ಕಣ್ಣು ನೋಡಿ, ಈ ಚೆನ್ನಾಗಿ ಚೆನ್ನಾಗಿ ಐತೆ. ಮತ್ತೆ ಏನು ಏ ನೋಡಮ್ಮ, ಕಾಲ್ನೇ ಒಳಗಡೆ ಹಾಕಬಿಡ್ತು.
ಹಾ.
ಇವಾಗ ಅನ್ಸ್ಕೊಂಡು.
ಫ್ರೆಂಡ್ಸ್, ನೋಡಿದ್ರಲ್ಲ ಇವಳ ಹೇಗಿದೆ ಅಂತ, ತುಂಬ ಡಿಫ್ರೆಂಟ್ ಆಗಿದೆ ಅಲ್ವಾ? ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ please like, share and subscribe ಮಾಡ್ಕೊಳ್ಳಿ. Thank you for watching.